ಓಂ ಪೂಷಾ ರೇವತ್ಯನ್ವೇತಿ ಪಂಥಾಂ ಪುಷ್ಟಿಪತಿ ಪಶುಪಾವಾಜ ಬಸ್ತ್ಯೌ ಇಮಾನಿ ಹವ್ಯಾ ಪ್ರಯತಾಜುಷಾಣಾ ಸುಗೈರ್ನೋ ಯಾನೈರುಪಯಾತಾ ಯಜ್ಞಂ ಕ್ಷುದ್ರಾನ್ ಪಶೂನ್ ರಕ್ಷತು ರೇವತೀನಃ ಗಾವೋ ನೋ ಅಶ್ವಾಗುಂ ಅನ್ವೇತು ಪೂಷಾ ಅನ್ನಗುಂ ರಕ್ಷಂತೌ ಬಹುಧಾ ವಿರೂಪಂ ವಾಜಗುಂ ಸುನುತಾಂ ಯಜಮಾನಾಯ ಯಜ್ಞಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮೀನರಾಶಿ ಎರಡು ಸಾವಿರದ ಇಪ್ಪತ್ತೈದು ವಾರ್ಷಿಕ ಭವಿಷ್ಯ, ವರ್ಷ ಭವಿಷ್ಯದಲ್ಲಿ ಹೇಗಿದೆ ಅನ್ನುವಂಥದ್ದನ್ನ ಈ ವಿಡಿಯೋಲಿ ನಾವು ನೋಡೋಣ. ಮೀನರಾಶಿಯ ಸಮಸ್ತ ವೀಕ್ಷಕರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ದಾರಿಗೆ ಹಾರ್ದಿಕ ಶುಭಾಶಯಗಳು. ಈ ದಾರಿ ನಿಮಗೆ ಸಂತೃಪ್ತಿ, ಸಂತೋಷದಾಯಕ ಎಲ್ಲವೂ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಒಟ್ಟಾರೆಯಾಗಿ ನಾಲ್ಕು ಗ್ರಹಗಳ ಬದಲಾವಣೆಗಳನ್ನು ನಾವು ಈ ಒಂದು ವರ್ಷದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಣಬಹುದು. ಮೊದಲನೇ ಬದಲಾವಣೆ ಏನು? ಪ್ರಸ್ತುತ ಸಾಡೆ ಸಾತಿ ನಡೀತಾ ಇರತಕ್ಕಂಥ ಮೀನರಾಶಿಯವರಿಗೆ ಪ್ರಾರಂಭ ಶನಿಯಾಗಿತ್ತು, ಈಗ ಜನ್ಮ ಶನಿ ಪ್ರಭಾವ. ಅಂದ್ರೆ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯವರಿಗೆ ನಿಮ್ಮ ರಾಶಿಗೆ ಶನಿ ಪ್ರವೇಶ ಆಗ್ತಾ ಇದ್ದಾರೆ. ಇದು ಮೊದಲನೇ ವಿಚಾರ, ಇದು ಮೊದಲನೇ ಬದಲಾವಣೆ. ಎರಡನೇ ಬದಲಾವಣೆ, ಮೇ ಹದಿನೈದನೇ ತಾರೀಕು ಮೀನರಾಶಿಯವರಿಗೆ ಗುರು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಹೋಗ್ತಾರೆ, ಸುಖ ಸ್ಥಾನಕ್ಕೆ ಹೋಗ್ತಾರೆ. ಸುಖವನ್ನು ಪಡೆಯುವಂತಹ ಪ್ರಾಮ್ ಸಂದರ್ಭಗಳು ಪ್ರಾರಂಭ ಆಗುತ್ತೆ. ಇನ್ನು ಮೇ ಇಪ್ಪತ್ತನೇ ತಾರೀಕು ಮೀನರಾಶಿಯಲ್ಲಿ ಇರುವಂತಹ ರಾಹು ಅಪ್ರದಕ್ಷಿಣೆಯಾಗಿ ಹನ್ನೆರಡನೇ ಮನೆಗೆ ಹೋಗ್ತಾರೆ ಹಾಗೂ ಏಳನೇ ಮನೆಯಲ್ಲಿರುವಂತಹ ಕೇತು ಆರನೇ ಮನೆಗೆ ಬರ್ತಾರೆ ಅಪ್ರದಕ್ಷಿಣೆಯಾಗಿ. ಈ ನಾಲ್ಕು ಗ್ರಹಗಳ ಬದಲಾವಣೆ ಬಿಟ್ಟರೆ ದೊಡ್ಡ ಪ್ರಮಾಣದ ಬದಲಾವಣೆಗಳು ಯಾವುದೂ ಈ ವರ್ಷ ಇಲ್ಲ. ಮಾಸ ಮಾಸದಲ್ಲಿ ಬದಲಾವಣೆ ಆಗುವಂಥ ಗ್ರಹಗಳು ಮಾಮೂಲಿಯಾಗಿ ಆಗ್ತಾ ಇರುತ್ತೆ, ಅದು ಮಾಸ ಭವಿಷ್ಯದಲ್ಲಿ ತಿಳಿಸ್ತೀನಿ ನಾನು. ಸರಿ, ಹಾಗಿದ್ರೆ ಈ ವರ್ಷ ಭವಿಷ್ಯದಲ್ಲಿ ಮೀನರಾಶಿಯವರಿಗೆ ಈ ವರ್ಷ ಹೇಗಿದೆ? ಆರೋಗ್ಯ, ಶಿಕ್ಷಣ, ವ್ಯಾಪಾರ, ವೃತ್ತಿ, ಹಣಕಾಸು, ಪ್ರೀತಿ, ಮದುವೆ, ವೈವಾಹಿಕ ಜೀವನ, ಮನೆಯ ವಿಷಯಗಳು ಮತ್ತು ಆಸ್ತಿ, ವಾಹನದ ಬಗ್ಗೆ ನಾವು ಸಂಪೂರ್ಣವಾಗಿ ಈ ಒಂದು ವಿಡಿಯೋಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಆರೋಗ್ಯದ ವಿಚಾರವಾಗಿ ಪ್ರಸ್ತಾವನೆ ಮಾಡೋದಾದರೆ, ಆರೋಗ್ಯದಲ್ಲಿ ಈ ವರ್ಷ ಸರಾಸರಿಗಿಂತ ಉತ್ತಮ ಸ್ಥಿತಿಯಲ್ಲಿ ಇರುತ್ತೆ.
ಸ್ವಲ್ಪ ಸವಾಲಿನ ಆರೋಗ್ಯ ನಿಮ್ಮನ್ನ ಕಾಡಬಹುದು. ಯಾವ ರೀತಿಯಾಗಿ? ವರ್ಷದ ಪ್ರಾರಂಭದಲ್ಲಿ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಮುಗಿಯೋವರೆಗೂ ಸ್ವಲ್ಪ ಶಿರೋಭಾರ ಅಂದರೆ ತಲೆನೋವು ಜಾಸ್ತಿ ಆಗುವಂಥದ್ದು, ಅಜೀರ್ಣ ಸಮಸ್ಯೆಯಿಂದ ಹೊಟ್ಟೆ ಕೆಟ್ಟು ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆಗಳು, ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ನೀವು ಆಸ್ಪತ್ರೆಗೆ ಹೋಗಿ ಬರುವಂಥ ಸಾಧ್ಯತೆಗಳು, ಅಕಸ್ಮಾತ್ ಅಲ್ಸರು, ಅಪೆಂಡಿಸ್ ಆಗಿ ಏನಾದರೂ ಸಣ್ಣ ಪುಟ್ಟ ಸರ್ಜರಿ ಆಗ್ಬೋದು, ಕಿಡ್ನಿ ಸ್ಟೋನ್ಸು ಈ ಥರದ್ದು ಏನಾದರೂ ಸರ್ಜರಿ ಆಗುವಂಥ ಚಾನ್ಸಸ್ಸು ಇರುತ್ತೆ. ಮಾರ್ಚ್ವರೆಗೂ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ನೀವು ಕೊಡಬೇಕು. ಆಹಾರದ ಶೈಲಿ ಅಂತೂ ಬಹಳಷ್ಟು ಬದಲಾವಣೆ ಮಾಡ್ಕೋಬೇಕು. ಸಾಧ್ಯವಾದಷ್ಟು ಸ್ವಲ್ಪ ವಾಕಿಂಗ್ ಮಾಡೋದು, ಒಂಚೂರು ಫಿಸಿಕಲ್ ಎಕ್ಸಸೈಸ್ ಮಾಡೋದು, ನಿಮ್ಮ ದೇಹವನ್ನು ಸಮತೋಲನವಾಗಿ ಇಟ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಪ್ರಥಮ ಒಂದು ಮೂರು ತಿಂಗಳಲ್ಲಿ ಅತ್ಯಗತ್ಯವಾಗಿರ್ತಕ್ಕಂಥ ಸಂದರ್ಭ. ಅದಾದ್ಮೇಲೂ ನೀವು ಚೆನ್ನಾಗಿ ನೋಡ್ಕೋಬೇಕು, ಒಟ್ಟು ಅಲ್ಲಿವರೆಗೂ ಹುಷಾರಾಗಿರಬೇಕು ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ಕಷ್ಟಕರವಾಗಿರುತ್ತೆ ವಾಯು ಸಂಬಂಧಪಟ್ಟಂಥ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅಲ್ಲಲ್ಲಿ ವಾಯು ಹಿಡ್ಕೊಂಬಿಡೋದು, ಕಾಲು ಹಿಡ್ಕೊಂಬಿಡೋದು, ಸಂಧಿಗಳು ಹಿಡ್ಕೊಂಬಿಡೋದು, ಈ ಥರದ್ದೆಲ್ಲ ಆಗಬಹುದು. ಸ್ವಲ್ಪ ಹುಷಾರಾಗಿರಿ. ಪರಿಹಾರಗಳು ಅಂತ ನೀವೇನು ಹುಡುಕೋ ಅವಶ್ಯಕತೆ ಇಲ್ಲ, ಯಾವುದೇ ಪರಿಹಾರಗಳು ಬೇಕಿಲ್ಲ. ನಿಮ್ಮ ಆರೋಗ್ಯವನ್ನು ನೀವು ಸಮತೋಲನವಾಗಿ ಇಟ್ಕೊಂಡ್ರೆ ಸಾಕು. ಜೊತೆಗೆ ನಿಮ್ಮ ತೋಳುಗಳು ಅಂದರೆ ಭುಜ ಮತ್ತು ಸ್ವಲ್ಪ ಸೊಂಟ ಅಂದರೆ ಬೆನ್ನಿನ ಭಾಗ ಸ್ವಲ್ಪ ನೋವಾಗುವಂಥ ಸಾಧ್ಯತೆ, ಮೊಣಕಾಲು ನೋವಾಗುವಂಥ ಸಾಧ್ಯತೆ. ಯಾಕೆಂದರೆ ಪ್ರಾರಂಭ ಶನಿ ಬಿಟ್ಟು ಜನ್ಮ ಶನಿಗೆ ಬರಬೇಕಾದ್ರೆ ಶನಿ ಸ್ವಲ್ಪ ಮೊಣಕಾಲಿನ ಸಮಸ್ಯೆಗಳು ಮಾಡುವಂಥ ಸಾಧ್ಯತೆ. ಹಾಗಾಗಿ ಎಷ್ಟೇ ಸವಾಲುಗಳು ಬಂದರೂ ಕೂಡ ವರ್ಷವಿಡೀ ನಿಮಗೇನು ಆರೋಗ್ಯ ತೊಂದರೆ ಇರಲ್ಲ. ಪ್ರಥಮ ಮೂರು ತಿಂಗಳು ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅದಾದ ನಂತರ ಇನ್ನೇನು ತೊಂದರೆ ಇಲ್ಲ. ಜೀವನ ಶೈಲಿಯನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳುವಂಥದ್ದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಮೀನರಾಶಿಯವರಿಗೆ ಶಿಕ್ಷಣ ಹೇಗಿರುತ್ತೆ, ಶಿಕ್ಷಣದ ವಿಚಾರದಲ್ಲಿ ಯಾವ ಯಾವ ಪ್ರಭಾವಗಳು, ಫಲಗಳು ಅನ್ನುವಂಥದ್ದು ನೀವು ಪಡಿಬೋದು ಅಂತ ನಾನು ಹೇಳ್ತೀನಿ. ಶೈಕ್ಷಣಿಕ ಭವಿಷ್ಯವು ನಿಮಗೆ ಅತ್ಯುತ್ತಮ ಫಲಿತಾಂಶವನ್ನ ಈ ವರ್ಷ ನೀಡುತ್ತೆ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಾ, ಈ ವರ್ಷ ನಿಮಗೆ ಅತ್ಯಂತ ಸಂತೋಷವಾದ ಜೀವನ ಪ್ರಾಪ್ತಿಯಾಗುತ್ತೆ. ಒಳ್ಳೆ ಸವಾಲಿನ ವಿದ್ಯಾಭ್ಯಾಸ, ಸ್ಪರ್ಧಾತ್ಮಕ ವಿದ್ಯಾಭ್ಯಾಸ, ವಿದೇಶಿ ವಿದ್ಯಾಭ್ಯಾಸ, double degree, single degree, up to S S L C ಅಥವಾ ಯಾವುದಾದ್ರೂ ಇಂಟಿಗ್ರೇಟೆಡ್ ಕೋರ್ಸಸ್ಸು, ಸ್ಪೆಷಲೈಸೇಷನ್ಸು ಅಥವಾ ಯಾವುದಾದ್ರೂ ಕೋರ್ಸ್ಗಳನ್ನು ಮಾಡ್ತಾ ಇದ್ರೂ ಸಹ ನಿಮಗೆ ವಿದ್ಯಾಭ್ಯಾಸದಲ್ಲಿ, ಶಿಕ್ಷಣದ ವಿಚಾರದಲ್ಲಿ ಯಾವುದೇ ಅಪಸ್ವರಗಳಾಗಲಿ ತೊಂದರೆಗಳಾಗಲಿ ಇಲ್ಲ. ಅಧ್ಯಯನ ವಿಶೇಷವಾಗಿ ನಿಮಗೆ ಅನುಕೂಲಗಳನ್ನು ಪ್ರಾಪ್ತಿ ಮಾಡುತ್ತೆ. ಬುಧನಿಂದ ಆವರ್ತಕ ಬೆಂಬಲ, ಅಂದರೆ ಆವರ್ತಕ ಅಂದರೆ ಹೇಳಿದ್ದನ್ನೇ ಮತ್ತೆ ಹೇಳುವಂಥದ್ದು, ಅಂದರೆ ಓದಿದ್ದನ್ನೇ ಮತ್ತೆ ಓದುವಂಥದ್ದು, ಅದು ತುಂಬ ಇಂಪಾರ್ಟೆಂಟು. ನಮ್ಮಲ್ಲಿ ಗುರುಗಳು ಹೇಳ್ತಾರೆ, ಯಾವುದೇ ಒಂದು ವಿಷಯವನ್ನು ತಗೊಂಡ್ರೆ ಕನಿಷ್ಠ ಬಾರಿ ಹನ್ನೊಂದು ಸಲ ನಾವು ಅದನ್ನು ಆವೃತ್ತಿ ಮಾಡಿದ್ರೆ ಮಾತ್ರನೇ ಅದು ನಮ್ಮ ತಲೆಗೆ ಬರುತ್ತೆ ಅಂತ ಹೇಳಿ. ಒಂದು ಸಲ ಓದಿದ್ರೆ ಬರಲ್ಲ. ಹಾಗಾಗಿ ಆವೃತ್ತಿಗೆ ಅಧಿಪತಿ ಆಗಿರ್ತಕ್ಕಂಥ ಬುಧ ನಿಮಗೆ ತೃಪ್ತಿಕರವಾಗಿ ಸಹಾಯ ಮಾಡ್ತಾರೆ. ಇದರಿಂದ ವೃತ್ತಿಪರ ಶಿಕ್ಷಣ ನಿಮ್ಗೆ ಅನುಕೂಲ ಆಗುತ್ತೆ. ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅಂದರೆ ಸೈಂಟಿಸ್ಟು, ಫೋರೆನ್ಸಿಕ್ಕು, ಆಮೇಲೆ ಸ್ವಲ್ಪ ಇನ್ವೆಸ್ಟಿಗೇಷನ್ ರಿಲೇಟೆಡ್ ಆಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು, ಜರ್ನಲಿಸಮ್ ವಿದ್ಯಾಭ್ಯಾಸವನ್ನು ಯಾರು ಅಧ್ಯಯನ ಮಾಡ್ತಿದ್ದೀರೋ ಅವರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಧನಾತ್ಮಕ ಫಲಿತಾಂಶಗಳನ್ನು ಸಾಧನೆ ಮಾಡ್ಬೋದು. ಶೈಕ್ಷಣಿಕ ಫಲಿತಾಂಶಗಳು ಕೂಡ ನಿಮಗೆ ಉತ್ತಮ ಇರೋದ್ರಿಂದ ನಿಮ್ಮ ಶ್ರದ್ಧೆ, ನಿಮ್ಮ ಪ್ರಯತ್ನ ಸ್ವಲ್ಪ ಮತ್ತಷ್ಟು ಬಲವಾಗಿರಲಿ. ಸರಾಸರಿಗಿಂತ ಹೆಚ್ಚಿನ ಫಲಿತಾಂಶಗಳನ್ನು ನೀವು ಪಡಿತೀರಾ. ನಿಮ್ಮ ಅಧ್ಯಯನಕ್ಕೆ ಗಮನ ಹರಿಸುವಂಥ ಮೂಲಕ ನೀವು ತೃಪ್ತಿದಾಯಕ ಫಲಿತಾಂಶಗಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಡಿತೀರಾ, ಅದರಲ್ಲಿ ಸಂದೇಹನೇ ಇಲ್ಲ. ಶಿಕ್ಷಣ ವಿಚಾರದಲ್ಲಿ ಅದೃಷ್ಟ ಮೀನರಾಶಿಯವರಿಗೆ. ಇನ್ನು ವ್ಯಾಪಾರ, ನಿಮ್ಮ ಬಿಸಿನೆಸ್ ಹೇಗಿದೆ? ಮಿಶ್ರ ಫಲದಾಯಕ, ಅಂದರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಈ ಕಡೆ ತುಂಬ ವೃದ್ಧಿನೂ ಇಲ್ಲ, ಹಾಗೆ ತುಂಬ ಕ್ಷೀಣನೂ ಇಲ್ಲ. ಅಲ್ಲೇ ಒಂದು ಬ್ಯಾಲೆನ್ಸ್ಡ್ ಆಗಿ ನೀವು ವ್ಯಾಪಾರವನ್ನು ಮಾಡ್ಕೊಳ್ತಿರ್ತೀರಾ. ಬುಧ ವ್ಯಾಪಾರಕ್ಕೆ ಅಧಿಪತಿ, ವರ್ಷದ ಬಹುಪಾಲು ನಿಮಗೆ ಅನುಕೂಲದಾಯಕವಾಗಿರ್ತಾರೆ. ಬುಧನಿಂದ ಯಾವುದೂ ತೊಂದರೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಶನಿ ನಿಮಗೆ ಒಂದು ಸ್ವಲ್ಪ ತೊಂದರೆಗಳನ್ನು ಕೊಡಬಹುದು ವರ್ಷದ ಮೊದಲನೇ ಮೂರು ತಿಂಗಳಲ್ಲಿ. ಅದನ್ನು ನೀವು ಬ್ಯಾಲೆನ್ಸ್ ಮಾಡಿದ್ರೆ ತದನಂತರ ಮೇ ಹದಿನೈದು ಆದ್ಮೇಲಂತೂ ಗುರು ಸುಖಸ್ಥಾನಕ್ಕೆ ಬಂದ ಮೇಲೆ ವ್ಯಾಪಾರದಲ್ಲಿ ವೃದ್ಧಿಯನ್ನು ಕಾಣುವಂಥದ್ದು, ಹೊಸ ವ್ಯಾಪಾರವನ್ನು ಶುರು ಮಾಡುವಂಥದ್ದು, ಇರೋ ವ್ಯಾಪಾರದಲ್ಲೇ ಎಕ್ಸ್ಪ್ಯಾನ್ಷನ್, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ನು ಅಥವಾ ನೂತನವಾಗಿ ಬ್ರಾಂಚಸ್ ಅನ್ನು ಓಪನ್ ಮಾಡುವಂಥದ್ದು, ಈ ಥರದ ಅನುಕೂಲಗಳು ವ್ಯಾಪಾರಕ್ಕೆ ನಿಮಗೆ ತಕ್ಕಂತೆ ಯಶಸ್ವಿಗೆ ಅಗತ್ಯವಿರುವಂಥ ಎಲ್ಲ ಪ್ರಯತ್ನವು ನಿಮ್ಮ ಕಡೆಯಿಂದ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ಸನ್ನು ನೀವು ಕಾಣ್ಬೋದು. ಸ್ವಲ್ಪ ಮಟ್ಟಿಗೆ ವ್ಯಾಪಾರದಲ್ಲಿ ಬಂದಂಥ ಲಾಭವನ್ನು ನಿಮ್ಮ ಮುಂದಿನ ಜೀವನಕ್ಕೋಸ್ಕರ ಸ್ವಲ್ಪ ಎತ್ತಿಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಭವಿಷ್ಯದ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸ್ಕೋಬೇಕು. ಭವಿಷ್ಯದ ವ್ಯಾಪಾರ ಅಂದರೆ ಈಗೇನು ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆ ಬಿಸ್ನೆಸ್ಸನ್ನು ವೃದ್ಧಿ ಮಾಡಿಕೊಂಡು ಅದನ್ನು ದೊಡ್ಡ ಪ್ರಮಾಣಕ್ಕೆ ತೊಗೊಂಡೋಗ್ಬೇಕಂದ್ರೆ ಸ್ವಲ್ಪ ಪ್ರಮಾಣದ ಭವಿಷ್ಯದ ನಿರ್ಧಾರಗಳಿಗೆ ದುಡ್ಡನ್ನು ನೀವು ಎತ್ತಿಡುವಂಥದ್ದು ಭಾಳ ಉತ್ತಮ. ಅಷ್ಟನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ವೃತ್ತಿ ಜೀವನ ಹೇಗಿರುತ್ತೆ ನಿಮ್ಮ ಕೆಲಸ ಅನ್ನುವಂಥದ್ದು. ಕೆಲಸದ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಕೆ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಅದ್ಭುತವಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಮೊದಲನೇ ಮೂರು ತಿಂಗಳು ಸ್ವಲ್ಪ ನಿರಾಸೆಗೆ ಒಳಗಾಗುವಂಥ ಸಾಧ್ಯತೆಗಳು, ಕೆಲಸ ಕಳ್ಕೊಳ್ಳುವಂಥ ಸಾಧ್ಯತೆಗಳು, ಆಮೇಲೆ ಸಾಧ್ಯವಾದಷ್ಟು ನೀವು ಒಂದು ಸ್ವಲ್ಪ ಈಶ್ವರನ ಆರಾಧನೆ ಮಾಡೋದ್ರಿಂದ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಕೆಲಸದಲ್ಲಿ ನೀವು ಎಲ್ಲಿ ಕೆಲಸ ಮಾಡ್ತಿದ್ರು ಅಲ್ಲಿ ನಿಮ್ಮ ಜೊತೆ ಇರ್ತಕ್ಕಂಥ ನಿಮ್ಮ ಕಲೀಗ್ಸ್ ಅಂತೀವಿ ಅಥವಾ ಸಹ ಪಾಠಿಗಳು, ಅಂದರೆ ವಿದ್ಯಾಭ್ಯಾಸ ಸಹಪಾಠಿಗಳು, ಸಹ ಕೆಲಸ ಮಾಡುವಂಥವ್ರು ನಿಮಗೆ ಸಾಧಾರಣವಾಗಿ ಏನಾದರೂ ಕಿರುಕುಳಗಳು ಕೊಡ್ಬೋದು. ನಿಮ್ಮ ಬಗ್ಗೆ ಅಪಸ್ವಾದ, ಅಪಸ್ವರ, ಅಪವಾದಗಳನ್ನು ಹೇಳುವಂಥದ್ದು, ಈ ಥರ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಉದ್ಯೋಗ ಸಂಬಂಧಪಟ್ಟಂಥ ತೊಂದರೆಗಳು ಮೊದಲನೇ ಮೂರು ತಿಂಗಳು ಬರುವಂಥದ್ದು. ಅದಾದ್ಮೇಲೆ ಏನೂ ಸಮಸ್ಯೆ ಇಲ್ಲ. ಆಂತರಿಕ ರಾಜಕೀಯ ಅಂತ ಕೂಡ ನಾವು ಅದಕ್ಕೆ ಹೇಳ್ಬೋದು. ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಆಂತರಿಕ ರಾಜಕೀಯದಿಂದ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುವಂಥದ್ದು. ಆದರೆ ನೀವು ತಾಳ್ಮೆ ಕಳ್ಕೋಬಾರ್ದು, ಪರಿಶ್ರಮವನ್ನು ಪಡಬೇಕು, ನಿಮಗೆ ಧನಾತ್ಮಕ ಫಲ ಸಿಗುತ್ತೆ. ಮೇ ಹದಿನೈದು ನಂತರ, ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಕೂಡ ನಿಮಗೆ ಉದ್ಯೋಗದಲ್ಲಿ ಯಾವುದೇ ತೊಂದರೆಗಳಿರಲ್ಲ. ನಂತರದ ಭಾಗ ಉತ್ತಮ ಭವಿಷ್ಯ ಉದ್ಯೋಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಸರಾಸರಿಗಿಂತ ಹೆಚ್ಚಿನ ಫಲಿತಾಂಶಗಳು ವೃತ್ತಿಯಲ್ಲಿ ನಿಮ್ಗೆ ಸಿಗುತ್ತೆ. ನೂತನ ಉದ್ಯೋಗವನ್ನು ಹುಡುಕ್ತಾ ಇರ್ತಕ್ಕಂಥವ್ರು ಮಾರ್ಚ್ ಇಪ್ಪತ್ತೆಂಟು ಆದ್ಮೇಲೆ ನಿಮ್ಮ ಪ್ರಯತ್ನ ಪಡಿ, ಖಂಡಿತ ಆಗುತ್ತೆ. ಇಲ್ಲ ಮೇ ಹದಿನೈದು ಆದ್ಮೇಲೆ ಪ್ರಯತ್ನ ಪಟ್ಟರು ಕೂಡ ಖಂಡಿತ ನಿಮಗೆ ಸುಖ ಸ್ಥಾನಕ್ಕೆ ಗುರು ಬರೋದ್ರಿಂದ ಸುಖ ವೃದ್ಧಿ ಆಗುತ್ತೆ.
ಉದ್ಯೋಗದಲ್ಲಿ ಸ್ವಲ್ಪ ಕಿರುಕುಳ ಬಂದು ಉದ್ಯೋಗ ಹೋಗುವಂಥ ಸಾಧ್ಯತೆಗಳು ಪ್ರಾರಂಭದಲ್ಲಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಏನಾದರೂ ಶನಿ ನಿಮ್ಮ ರಾಶಿಗೆ ಬರ್ತಾ ಇದ್ದಾರೆ, ಜನ್ಮ ಶನಿ ಪ್ರಾರಂಭ ಆಗುತ್ತೆ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ, ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಅಕ್ಕಪಕ್ಕ ಎಲ್ಲಾದರೂ ದೇವಸ್ಥಾನಗಳಲ್ಲಿ, ನಿಮ್ಮ ಮನೆ ಅಕ್ಕಪಕ್ಕ ದೇವಸ್ಥಾನದಲ್ಲಿ ಎಲ್ಲಾದರೂ ಕೂಡ ಶನಿ ಶಾಂತಿ ಮಾಡ್ತಾ ಇರ್ತಾರೆ, ಅಲ್ಲಿಗೆ ಹೋಗಿ ಶನಿ ಶಾಂತಿಯನ್ನು ಮಾಡಿಸುವಂಥದ್ದು ಮಾತ್ರ ಮರಿಬೇಡಿ. ಅಕಸ್ಮಾತ್ ಎಲ್ಲೂ ಮಾಡಲಿಲ್ಲ ಅಂತಂದರೆ ನಿಮ್ಮ ಒಂದು ಸಹಕಾರದಿಂದ ನಾನು ಒಂದು ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನ, ಯಾಗವನ್ನ ಮಾಡ್ತಾ ಇದ್ದೇನೆ. ಮಾರ್ಚ್ ಇಪ್ಪತ್ತೆಂಟು ಶನಿ ಬದಲಾವಣೆ ಆದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಈ ಒಂದು ಮಹಾಯಜ್ಞವನ್ನ ಮಾಡ್ತಾ ಇದ್ದೇನೆ. ಈ ಯಜ್ಞದ ಡೀಟೇಲ್ಸ್ ಅನ್ನು ನೀವು ತಿಳ್ಕೋಬೇಕು ಅಂತಂದ್ರೆ nitya soubhagya ಡಾಟ್ ಇನ್ ಅನ್ನುವಂತಹ ಒಂದು ವೆಬ್ಸೈಟ್ಗೆ ನೀವು ಲಾಗಿನ್ ಆದರೆ ಅದರಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ಸ್ ಇರುತ್ತೆ. ಅದರಲ್ಲಿ ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ನಿಮ್ಮ ಪಿನ್ ಕೋಡ್ ಸಮೇತವಾಗಿ ಸಂಪೂರ್ಣ ಡೀಟೇಲ್ಸ್ ಅನ್ನು ನೀವು ಆ ಫಾರ್ಮಲ್ಲಿ ಫಿಲಪ್ ಮಾಡಿದ್ರೆ, ಅಡ್ರೆಸ್ ಕರೆಕ್ಟ್ ಆಗಿದ್ರೆ ನಾಲ್ಕು ನೂರ ಮೂವತ್ತೊಂದು ರೂಪಾಯಿ ಅಲ್ಲೇ ಸ್ಕ್ಯಾನರ್ ಇರುತ್ತೆ, ಅದಕ್ಕೆ ಪೇ ಮಾಡಿ. ನಾನೂರ ಮೂವತ್ತೊಂದು ರೂಪಾಯಿ, four hundred and thirty one rupees. Four plus three plus one is equal to eight. ಎಂಟು ಅಂದರೆ ಶನಿ ನಂಬರು. ಹಾಗಾಗಿ ನಾನ್ನೂರ ಮೂವತ್ತೊಂದು ರೂಪಾಯಿನ ನೀವು ಒಬ್ಬರಿಗೆ ಪೇ ಮಾಡಬೇಕು. ಮನೇಲಿ ಒಂದು ನಾಲ್ಕು ಜನ ಇದ್ದಾರೆ ಅಂತಂದರೆ ನಾಲ್ಕು ಜನಕ್ಕೂ ಪ್ರತ್ಯೇಕವಾಗಿ ಮಾಡಬೇಕಾಗತ್ತೆ. ಒಬ್ಬರಿಗೆ ನಾನ್ನೂರ ಮೂವತ್ತೊಂದು ರೂಪಾಯಿ ಇದನ್ನು ಪೇ ಮಾಡಿ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ಮ ಹೆಸರಲ್ಲಿ ಪೂಜೆ ಆಗಿ, ಪೂಜೆ ಸಂಕಲ್ಪ ಮುಗಿಸ್ಕೊಂಡು ಪ್ರಸಾದವಾಗಿ ನಿಮ್ಮ ಮನೆಗೆ ಮನೆಗೆ ಒಂದು ಕುದುರೆ ಲಾಳ ಬರುತ್ತೆ. ಹಾಗೆ ಅದ್ರ ಜೊತೆಗೆ ಮಂತ್ರಾಕ್ಷತೆ ಬರುತ್ತೆ. ಶನಿಗೆ ಏನಂದ್ರೆ ಕಬ್ಬಣ ಅಂದ್ರೆ ಬಹಳ ಪ್ರೀತಿ. ಕಬ್ಬಣದ ಮುಖಾಂತರ ಮಾಡಿರ್ತಕ್ಕಂಥ ಕುದುರೆ ಲಾಳ, ಅದು ಕುದುರೆ ಉಪಯೋಗಿಸಿರ್ತಕ್ಕಂಥ ಒಂದು ಕುದುರೆ ಲಾಳವನ್ನು ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ಲಾಗತ್ತೆ. ಅದನ್ನು ನೀವು ದೇವ್ರ ಮನೇಲಿ ಇಟ್ಕೋಬೋದು, ಮತ್ತೆ ಮನೆ ಮೈನ್ ಡೋರ್ಗೆ ಹೊಡಿಬೋದು, ಕಾರಲ್ಲಿ ಇಟ್ಕೊಳ್ಬೋದು. ಒಟ್ಟಾರೆ ಅದು ನಿಮ್ಮ ಮನೆಗೆ ಬರೋದ್ರಿಂದ ಶನಿಯ ಆಗ್ರಹಕ್ಕೆ ನೀವು ತುತ್ತಾಗದೆ ಶನಿಯ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ ಅಂತ ಹೇಳ್ಬೋದು. ಅದೊಂದು ನೀವು ಮಾಡಿಸ್ಕೊಳ್ಬೋದು. ಸರಿ, ಇನ್ನ ಆರ್ಥಿಕ ಜೀವನ ಮೀನರಾಶಿಯವರಿಗೆ ಹೇಗಿರುತ್ತೆ? ಆರ್ಥಿಕವಾಗಿ ನಿರೀಕ್ಷೆಗಳಿಗಿಂತ ಹೆಚ್ಚಿನ ಫಲ ಸಿಗುತ್ತೆ. ಮೊದಲು ಮೂರು ತಿಂಗಳು ಒಂದು ಸ್ವಲ್ಪ ತೊಂದರೆಗಳು ಬರಬಹುದು, ಸ್ವಲ್ಪ ಸಮಸ್ಯೆಗಳು ಬರ್ಬೋದು. ಆದರೆ ಆರ್ಥಿಕವಾಗಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೀವನದಲ್ಲೇ ಅದ್ಭುತವಾದಂಥ ಯೋಗವನ್ನು ಪಡಿತೀರಾ, ಲೈಫನ್ನು ಸೆಟಲ್ ಮಾಡ್ಕೋತೀರಾ. ಅಷ್ಟೊಂದು ಅನುಕೂಲವಾದಂಥ ಆರ್ಥಿಕ ಇದೆ. ಹಣಕಾಸಿನ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಅದು ಹೆಚ್ಚಿನ ಅನುಕೂಲ ಸ್ಥಾನಗಳು ನಿಮಗೆ ಅಭಿವೃದ್ಧಿ ಆಗೋದ್ರಿಂದ ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಮತ್ತು ಹಣಕಾಸಿನ ಪರಿಸ್ಥಿತಿ ಮೇಲೆ ಧನಾತ್ಮಕವಾದ ಪರಿಣಾಮ ಬೀಳುತ್ತೆ. ದಿಢೀರಂತ ಹಣದ ಅನುಕೂಲಗಳು ಬರುತ್ತೆ, ಸಾಲಬಾಧೆಗಳು ತೀರುತ್ತೆ. ಮತ್ತು ವಿಶೇಷವಾಗಿ ಗೃಹ ಭಾಗ್ಯ ಎಲ್ಲವೂ ನಿಮಗೆ ಇದರಿಂದ ಸಿಗುತ್ತೆ, ವಿಶೇಷವಾಗಿ ಅನುಕೂಲಕರವಾಗಿರುತ್ತೆ. ಅದಲ್ಲದೆ ಮೇ ಹದಿನೈದರಂತ ಸ್ವಲ್ಪ ಮಟ್ಟಿಗೆ ಮತ್ತಷ್ಟು ಉತ್ತಮವಾಗಿದ್ದು ಅನುಕೂಲಗಳು ಹೆಚ್ಚಾಗಿರೋ ಗೃಹ ಪ್ರವೇಶ ಮಾಡುವಂಥದ್ದು, ಮತ್ತು ವಾಹನವನ್ನು ಕೊಳ್ಳುವಂಥದ್ದು, ಮತ್ತು ಒಂದು ಒಳ್ಳೆ ಉತ್ತಮವಾದ ಅಂತಸ್ತಿನ ಜೀವನವನ್ನು ಪಡೆಯೋದ್ರಲ್ಲಿ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಲೈಫನ್ನು ಎಂಜಾಯ್ ಮಾಡೋದ್ರಲ್ಲಿ ನಿಮಗೆ ಮೀನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಈ ವರ್ಷ ಪೂರ್ತಿ ಆದಾಯದಲ್ಲಿ ನಿಮಗೆ ಮಿಶ್ರ ಫಲಿತಾಂಶ, ಒಂದು ತಿಂಗಳು ದುಡ್ಡು ಬರುತ್ತೆ, ಇನ್ನೊಂದು ತಿಂಗಳು ದುಡ್ಡು ಬರಲ್ಲ, ಈ ಥರ ಮಿಶ್ರ ಫಲಿತಾಂಶ ಇರೋದ್ರಿಂದ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಅಷ್ಟು ನಿಮಗೆ ಆರ್ಥಿಕತೆ ಬೆಳೆಯುವಂಥ ಸಾಧ್ಯತೆಗಳು ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಇನ್ನು ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಧನಾತ್ಮಕ ಫಲಿತಾಂಶಗಳು ಏನರಲ್ಲಿ ನಿಮ್ಮ ಪ್ರೇಮ ಜೀವ ಪ್ರೇಮ ಜೀವನದಲ್ಲಿ ಪ್ರೀತಿ ವಿಚಾರದಲ್ಲಿ ಹೇಗಿರುತ್ತೆ ಪ್ರೇಮ ಸಂಬಂಧಗಳು? ತಂದೆ ತಾಯಿ ಪ್ರೀತಿ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಥರ ಸಮಸ್ಯೆಗಳಿಲ್ಲ. ಅಕ್ಕ ತಂಗಿ ಆಗ್ಬೋದು, ಅಣ್ಣ ತಮ್ಮ ಆಗ್ಬೋದು, ಸ್ನೇಹಿತರ ಪ್ರೀತಿ ಆಗ್ಬೋದು, ಎಲ್ಲ ತುಂಬ ತೊಂದರೆ ಇಲ್ಲ, ಎಲ್ಲ ಅನುಕೂಲಗಳು ಪ್ರಾಪ್ತಿಯಾಗ್ತದೆ. ವಿಶೇಷವಾಗಿ ನೀವು ಯಾರಾದರೂ ಹುಡುಗಿಯನ್ನು ಇಷ್ಟಪಡ್ತಿದ್ರೆ ಅಥವಾ ನೀವು ಯಾರನ್ನ ಹುಡುಗನನ್ನು ಇಷ್ಟಪಡ್ತಾ ಇದ್ರೆ ಮೀನ ರಾಶಿಯವರು ಸ್ವಲ್ಪ ಮಟ್ಟಿಗೆ ಮೇ ಹದಿನೈದರವರೆಗೂ ಕಾಯಿರಿ, ಅದಾದಮೇಲೆ ಅದನ್ನು ಪ್ರಸ್ತುತಪಡಿಸಿ, ಅದರಿಂದ ನಿಮಗೆ ಖಂಡಿತ ಸಕ್ಸಸ್ ಆಗುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರೇಮ ಜೀವನದಲ್ಲಿ ನಿಮ್ಮ ಸ್ವಂತ ಪ್ರಯತ್ನಗಳು ನಿಮಗೆ ಒಳ್ಳೆಯ ನಡವಳಿಕೆಗಳನ್ನು ತಗೊಂಬಂದು ಸಕ್ಸಸ್ಸನ್ನು ಮಾಡುತ್ತೆ. ತನ್ಮೂಲಕ ನಿಮ್ಮ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡೋದ್ರಲ್ಲಿ ನಿಮಗೆ ಯಶಸ್ಸಾಗುತ್ತೆ. ಜೊತೆಗೆ ಈ ವರ್ಷ ಮೇ ಹದಿನೈದು ನಂತರ ಪ್ರೇಮ ವಿವಾಹಕ್ಕೆ ಅನುಕೂಲಗಳು ಹೆಚ್ಚಾಗಿ ಕಾಣ್ತಾ ಇರೋದ್ರಿಂದ ಆ ಸಮಯದಲ್ಲಿ ನೀವು ಪ್ರಯತ್ನ ಪಡೋದು ಒಳ್ಳೆಯದು. ವರ್ಷವಿಡೀ ಉತ್ತಮ ಪ್ರೇಮ ಸಂಬಂಧ ಜೀವನವನ್ನು ನೀವು ಪಡ್ಕೊಳ್ತೀರಾ, ಅದರಲ್ಲಿ ಏನು ಡೌಟೇ ಇಲ್ಲ. ಇನ್ನು ವೈವಾಹಿಕ ಜೀವನದ ವಿಚಾರ, ಪ್ರೇಮ ಆಯಿತು, ಮದುವೆ ಆಯಿತು, ಸರಿ, ಮದುವೆ ನಂತರದ ಜೀವನ, ಮದುವೆ ಆಗುತ್ತಾ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹುಡುಗಿಯನ್ನು ಹುಡುಕ್ತಾ ಇದ್ದೀರಾ ಅಥವಾ ಹುಡುಗನನ್ನು ಹುಡುಕ್ತಾ ಇದ್ದೀರಾ, ಖಂಡಿತವಾಗ್ಲೂ ಸೆಟ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿವಾಹಕ್ಕೆ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಮೂಲ ಜಾತಕದಲ್ಲೇನಾದರೂ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ನುರಿತ ಜ್ಯೋತಿಷ್ಯರನ್ನು ಭೇಟಿ ಮಾಡಿ Vedic astrology, higher astrology predictions ಅನ್ನು ಮಾಡಿಸಿ ಬೇಕಾದ ಸುಲಭ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ವಿವಾಹಕ್ಕೆ ಇರತಕ್ಕಂಥ ಅಡೆತಡೆಗಳು ದೂರ ಆಗುತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ಹೆಚ್ಚಾಗುತ್ತೆ, ತನ್ಮೂಲಕ ಸಂತೋಷ ಇದೆ. ವೈವಾಹಿಕ ಜೀವನದಲ್ಲಿ ಕಾಲಿಟ್ಟಿರ್ತಕ್ಕಂಥ ದಂಪತಿಗಳಿಗೆ ಉತ್ತಮ ಫಲ, ಸಂತಾನ ಅಪೇಕ್ಷಿತ ದಂಪತಿಗಳಿಗೂ ಬಹಳಷ್ಟು ಉತ್ತಮ ಫಲ. ರಾಹು ಕೇತು ಬದಲಾವಣೆಗಳಿಂದ ಕೂಡ ನಿಮ್ಮ ವೈವಾಹಿಕ ಜೀವನದಲ್ಲಿ ಇರ್ತಕ್ಕಂಥ ಅಡೆತಡೆಗಳು ದೂರ ಆಗುತ್ತೆ. ವಿವಾಹದ ನಂತರ ತೃಪ್ತಿಕರವಂತ ಒಂದು ಜೀವನವನ್ನು ಉಂಟು ಮಾಡುತ್ತೆ. ಕೆಲವೊಂದು ಅಡೆತಡೆಗಳು ನಿಮಗೆ ಬಂದರೂ ಸಹ ಅದನ್ನು ಬ್ಯಾಲೆನ್ಸ್ ಮಾಡುವಂಥ ಕೇಪಬಲ್ ಕೆಪಾಸಿಟಿ ನಿಮಗಿರುತ್ತೆ. ಗುರುವು ಇನ್ನಷ್ಟು ಬಲಪಡಿಸ್ಕೊಂಡು ನಿಮ್ಮ ವೈವಾಹಿಕ ಜೀವನವನ್ನು ತೃಪ್ತಿದಾಯಕವಾಗಿಡೋದ್ರಲ್ಲಿ ಯಾವುದೇ ಥರದ ಅನುಮಾನಗಳಿಲ್ಲ. ಅದಲ್ಲದೆ ಸ್ವಲ್ಪ ಮೇ ಮಧ್ಯದವರೆಗೂ ನಿಮಗೆ ಈ ಮಾರ್ಚ್ ಇಪ್ಪತ್ತೆಂಟರಿಂದ ಮೇ ಮಧ್ಯ ಅಂದರೆ ಮೇ ಹದಿನೈದವರೆಗೂ ಒಂದು ಸ್ವಲ್ಪ ಜೋರಾಗಿ ಧನಾತ್ಮಕ ಫಲಿತಾಂಶಗಳನ್ನು ನಿಮಗೆ ಕೊಡ್ತಾನೆ, ಅದನ್ನು ನೀವು ಉಪಯೋಗಿಸ್ಕೋಬೇಕು. ಮದುವೆ ಸಂಬಂಧಿತ ವಿಷಯಗಳಲ್ಲಿ ತುಂಬ ಅನುಕೂಲ ಇರೋದ್ರಿಂದ ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಸತಿಪತಿಗಳ ಮಧ್ಯೆ ಇರತಕ್ಕಂಥ ವೈಮನಸ್ಸು ಕೂಡ ದೂರವಾಗಿ ತೃಪ್ತಿಯಾದಂಥ ಜೀವನವನ್ನು ನೀವು ಪಡ್ಕೊಳ್ತೀರಾ. ಇನ್ನು ಕೌಟುಂಬಿಕ ಜೀವನ ಹೇಗಿದೆ, ಕುಟುಂಬದಲ್ಲಿ ಎಲ್ಲರ ಒಂದು ಅನುಕೂಲಗಳು ನಿಮಗೆ ಬರುತ್ತಾ ಇಲ್ವಾ ಅಂದರೆ ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಕುಟುಂಬದ ಒತ್ತಡ ಜಾಸ್ತಿ ಇರುತ್ತೆ, ಖರ್ಚುಗಳು ಜಾಸ್ತಿ ಇರುತ್ತೆ. ಮಕ್ಕಳ ಖರ್ಚು, ತಂದೆ ತಾಯಿ ಖರ್ಚು ಅಥವಾ ಏನಾದರೂ ಕುಟುಂಬದ ಒತ್ತಡ ಮಾತ್ರ ತುಂಬ ಜಾಸ್ತಿ ಈ ವರ್ಷ ಇರುತ್ತೆ. ಅದನ್ನೆಲ್ಲ ನಿಭಾಯಿಸ್ಬೇಕು ನೀವು. ಪರಿಹಾರ ಕೊನೆಯಲ್ಲಿ ಕೊಡ್ತೀನಿ ನಾನು. ಕುಟುಂಬದೊಂದಿಗೆ ಬಲವಾದ ಸಂಬಂಧವನ್ನು ಕಾಪಾಡ್ಕೊಳ್ಬೇಕಾದ್ರೆ ಸಾಧ್ಯವಾದಷ್ಟು ಮೌನ ಇರಿ. ಅಂದರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ನಿಮಗೆ, ಆ ಕೋಪವನ್ನು ತಡ್ಕೋಬೇಕು. ಕೋಪವನ್ನು ಕಡಿಮೆ ಮಾಡಿದ್ರೆ ಯಶಸ್ವಿಯಾಗಿರ್ತಕ್ಕಂಥ ಕುಟುಂಬದ ಜೀವನ ಪ್ರಾಪ್ತಿಯಾಗುತ್ತೆ, ಧನಾತ್ಮಕ ಫಲಿತಾಂಶಗಳು ಸಿಗುತ್ತೆ. ಕೋಪ ಮಾಡ್ಕೊಂಡು ಜಗಳ ಆಡಿದ್ರೆ ಅದಾಗೆ ಋಣಾತ್ಮಕ ಆಗುತ್ತೆ, ನೆಗೆಟಿವ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ವರ್ಷವಿಡೀ ಸಾಮರಸ್ಯವನ್ನು ಕಾಪಾಡಿಕೊಂಡು ಪ್ರೀತಿಯಿಂದ ನಿಮ್ಮ ಕುಟುಂಬದ ಜೀವನವನ್ನು ಬ್ಯಾಲೆನ್ಸ್ ಮಾಡುವಂಥದ್ದು ಬಹಳ ಉತ್ತಮವಾಗಿರುತ್ತೆ.
ಇನ್ನು ಭೂಮಿ, ಆಸ್ತಿ ಮತ್ತು ವಾಹನದ ವಿಚಾರದಲ್ಲಿ ನೋಡಿದ್ರೆ ಈ ವರ್ಷ ಭೂಮಿಯನ್ನು ಖರೀದಿ ಮಾಡ್ತೀರಾ, ನೀವೊಂದು ಮನೆಯನ್ನು ಕಟ್ತೀರಾ, ಅಥವಾ ಕಟ್ಟಿರೋ ಮನೆಯನ್ನು ತಗೊಳ್ತೀರಾ, ಅಥವಾ ಫ್ಲಾಟ್ ತಗೊಳ್ಳುವಂಥ ಯೋಗ, ವ್ಯವಸಾಯದ ಭೂಮಿ ತಗೊಳ್ಳುವಂಥ ಯೋಗ. ಅಂದರೆ ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಆದರೆ ಹುಷಾರಾಗಿರಿ, ಫೇಕ್ ಡಾಕ್ಯುಮೆಂಟ್ಸು ಅಥವಾ ಏನಾದರೂ ಲಿಟಿಗೇಷನ್ ಅಂತ ಪ್ರಾಪರ್ಟಿನ ತಗೊಂಡು ಸಮಸ್ಯೆಗೆ ಒಳಗಾಗೋದು ಬೇಡ. ಎಲ್ಲ ಪೂರ್ವ ತಯಾರಿ ಮಾಡಿಕೊಂಡು ಭೂಮಿ ಅಥವಾ ಆಸ್ತಿಯನ್ನು ಖರೀದಿ ಮಾಡಲಿಕ್ಕೆ ನೀವು ಹೋಗಬೇಕಾದ್ರೆ ಹೆಚ್ಚಿನ ಒಂದು ಅದರ ಕಡೆ ಗಮನವನ್ನು ಕೊಟ್ಟು ನೀವು ತಗೊಳ್ಳಿ, ಅದರಿಂದ ಖಂಡಿತ ಉತ್ತಮ. ವಾಹನ ಲಾಭ ಕೂಡ ತುಂಬ ಚೆನ್ನಾಗಿದೆ. ಮೇ ಹದಿನೈದವರೆಗೂ ಯಾವುದೇ ವಾಹನವನ್ನು ಕೊಳ್ಳೋದು ಬೇಡ. ಅದಾದಮೇಲೆ ಸುಖಸ್ಥಾನಕ್ಕೆ ಗುರು ಹೋದ್ಮೇಲೆ ವಾಹನದಲ್ಲಿ ಕೂಡ ಏನು ತೊಂದರೆ ಇಲ್ಲ. ಹೊಸ ವಾಹನವನ್ನು ಖರೀದಿ ಮಾಡಿ, ಅದು ಕೂಡ ನಿಮಗೆ ಖುಷಿಯನ್ನು, ತೃಪ್ತಿಯನ್ನು ಕೊಡುತ್ತೆ. ಆಸ್ತಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ವಾಹನ ವಿಚಾರದಲ್ಲಿ ಕೂಡ ಯಾವುದೇ ಸಮಸ್ಯೆಗಳಿಲ್ಲ. ಸ್ವಲ್ಪ ವಾಹನ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸಿ, ಅದು ನಿಮಗೆ ಒಂದು ಸ್ವಲ್ಪ ಸಮಸ್ಯೆ ಮಾಡ್ಬೋದು. ಕಾರಣ ಜನ್ಮಶನಿ ಪ್ರಭಾವ, ಅಪವಾದ, ಅಪನಿಂದನೆ ಬರುವಂಥದ್ದು, ಜಗಳ ಬರುವಂಥದ್ದು, ಅದರಿಂದ ಕೋರ್ಟ್ ಕಚೇರಿಗಳಿಗೆ ಹೋಗಿ ಬರುವಂಥದ್ದು, ಈ ಥರ ಸಮಸ್ಯೆಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೂಕ್ಷ್ಮದಿಂದ ಉದಾಸೀನ ಮಾಡ್ಕೊಳ್ಳದೆ ಸ್ವಲ್ಪ ಶ್ರದ್ಧೆಯಿಂದ ನಿಮ್ಮ ಕಾರು ಅಥವಾ ವಾಹನವನ್ನು ಚಾಲನೆ ಮಾಡುವಂಥದ್ದು ಬಹಳ ಉತ್ತಮ. ಓವರಾಲ್ ನೋಡಿದಾಗ ಸಮಸ್ಯೆಗಳನ್ನುವಂಥದ್ದು ಪ್ರತಿಯೊಬ್ಬರಿಗೂ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಖಸ್ಥಾನಕ್ಕೆ ಬರುವಂತಹ ಗುರು ಒಳ್ಳೆ ಫಲ ಕೊಡ್ತಾರೆ. ಮತ್ತೆ ಪ್ರಾರಂಭ ಶನಿ ಮುಗಿದು ಜನ್ಮ ಶನಿ ಪ್ರಾರಂಭ ಆಗ್ತದೆ. ರಾಹುವಿನ ಒಂದು ಶಕ್ತಿ ಅನ್ನುವಂಥದ್ದು ನಿಮ್ಮ ಅಂದರೆ ನೆಗೆಟಿವ್ ಶಕ್ತಿ ನಿಮಗೆ ದೂರವಾಯಿತು, ಪಾಸಿಟಿವ್ ಶಕ್ತಿ ಇನ್ಕ್ರೀಸ್ ಆಯಿತು. ಆಮೇಲೆ ಏಳನೇ ಮನೆಯಲ್ಲಿ ವೈವಾಹಿಕ ಜೀವನಕ್ಕೆ ತೊಂದರೆ ಮಾಡ್ತಾ ಇರ್ತಕ್ಕಂಥ ಸ್ಥಾನದಲ್ಲಿ ಇದ್ದಂಥ ಕೇತು ಬದಲಾವಣೆ ಆಗೋದ್ರಿಂದ ಮತ್ತಷ್ಟು ಶುಭ ಫಲ ಮೇ ಇಪ್ಪತ್ತರಿಂದ ನಿಮಗೆ ಸಿಗುತ್ತೆ. ಒಟ್ಟಾರೆ ಸರಾಸರಿಗಿಂತ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ನೀವು ಅಭಿವೃದ್ಧಿಯನ್ನು ಹೊಂದಿ ಸಂತೋಷವಾಗಿರೋದಕ್ಕೆ ಮೀನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಸಪೋರ್ಟನ್ನು ಮಾಡುತ್ತೆ. ಸರಿ, ಹಾಗಾದರೆ ಏನೇನು ಪರಿಹಾರ ಮಾಡಬೇಕು ಅಂತಂದರೆ ಪ್ರತಿ ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಬಿಳಿಯ ವಸ್ತ್ರವನ್ನು ದಾನ ಮಾಡಿ. ಅಂದರೆ ಬಿಳಿ ಬಟ್ಟೆಯನ್ನು ದಾನ ಮಾಡಿ. ಯಾರಿಗಾದರೂ ಹಿರಿಯರಿಗೆ ಪಂಚೆ ಕೊಡಿಸೋದು ಹಾಗೆ, ಅಥವಾ ಈ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಯಾರನ್ನ ಬಡವರಿದ್ದರೆ ಸ್ಕೂಲ್ ಡ್ರೆಸ್, ವೈಟ್ ಡ್ರೆಸ್ ಕೊಡಿಸೋದು, ಈ ಥರದ್ದೇನಾದ್ರೂ ಬಿಳಿ ವಸ್ತ್ರ, ಶ್ವೇತ ವಸ್ತ್ರ ದಾನ ಮಾಡಿ. ಎಲ್ಲೂ ಕೊಡೋಕ್ಕಾಗಿಲ್ವಾ, ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಿ, ದೇವ್ರಿಗೆ ದೇವ್ರಿಗೆ ಕಟ್ಟಕ್ಕೆ ಹೇಳಿ ಅರ್ಚಕರಿಗೆ ಕಟ್ತಾರೆ, ಅದಾದರೂ ಮಾಡಿ. ಅದ್ರ ಜೊತೆಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಮಿಸ್ ಮಾಡಬಾರ್ದು. ಪ್ರತಿ ತಿಂಗಳಿಗೊಮ್ಮೆ ಆದರೂ ಹನುಮಂತನ ಆರಾಧನೆ ಮಾಡಬೇಕು. ಪ್ರತಿ ದಿನ ಮಾಡಿದ್ರು ಉತ್ತಮ. ಪ್ರತಿ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಈಶ್ವರ ಅಷ್ಟೋತ್ರ, ಶಿವಾಷ್ಟೋತ್ರ ಇರುತ್ತೆ ನಿಮ್ಮ ಮೊಬೈಲ್ಗಳಲ್ಲಿ, ಬುಕ್ಕುಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ ಶಿವಾಷ್ಟೋತ್ರ. ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಪಿನಾಕಿನೇ ನಮಃ ಅಂತ ಅಷ್ಟೋತ್ರ ನೂರ ಎಂಟಿರುತ್ತೆ. ಅದೊಂದು ಐದು ನಿಮಿಷ ಕೂಡ ಆಗೋದಿಲ್ಲ. ಅದನ್ನು ಓದ್ಬಿಟ್ಟು ನಿಮ್ಮ ಮನೆಯಿಂದ ಹೊರಗಡೆ ಹೋಗುವಂಥದ್ದು ಭಾಳ ಒಳ್ಳೆಯದು. ಆಮೇಲೆ ಗೋಮತಿ ಚಕ್ರ ಅಂತ ಗೋಮತಿ ಚಕ್ರ ಸಿಗುತ್ತೆ ನಿಮಗೆ, ಅದು ತುಂಬ ವಿಶೇಷವಾದಂಥ ಚಕ್ರ. ಆ ಗೋಮತಿ ಚಕ್ರವನ್ನು ನೀವು ಕೈಗೆ ಅಥವಾ ಕೊರಳಿಗೆ ಧಾರಣೆ ಮಾಡಿಕೊಳ್ಳುವಂಥದ್ದು ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಡುತ್ತೆ. ಈ ಪರಿಹಾರಗಳು ಬಿಟ್ಟು ಬೇರೆ ಏನೋ ಅವಶ್ಯಕತೆ ಇಲ್ಲ. ಇನ್ನು ಗುರು ನಾಲ್ಕನೇ ಮನೆಗೆ ಬಂದಾಗ ಏನು ಫಲ ಹೇಳುತ್ತೆ ಕುಂಡಲಿನಿ ಸಮೀಕ್ಷೆ ಅಂದ್ರೆ, ವದಂತಿ ವಿದ್ಯಾ ಜನನೀ ಸುಖಾನಿ ಸುಗಂಧ ಗೋ ಬಂಧು ಗನೋ ಗುಣಾಂಶ್ಚ ಮಹೀಪಯಾನ ಕ್ಷಿತಿ ಮಂದರಾಣಿ ಚತುರ್ಥ ಭಾವ ಪ್ರಭವಾನಿ ಪ್ರಜ್ಞಾಹ ಅಂತ ಹೇಳಿ ಒಂದು ಶ್ಲೋಕ ಹೇಳುತ್ತೆ. ಏನು ಈ ಶ್ಲೋಕದ ಅರ್ಥ? ಗುರು ಚತುರ್ಥ ಭಾವದಲ್ಲಿದ್ದಾಗ ಬಂದೋ ಮಾತೃ ಸಹೃದಿ ಉಚ್ಚರಿ ಸ್ತ್ರೀ ಸೌಖ್ಯ ಧನಾನ್ವಿತಃ ಅಂತೇಳಿ ಶ್ಲೋಕ. ಗುರುವಿನಿಂದ ನಿಮಗೆ ಅನುಗ್ರಹ, ಅದೃಷ್ಟ ಅನ್ನುವಂಥದ್ದು ಸಿಗುತ್ತೆ. ಗೋಚಾರದಲ್ಲಿ ಚತುರ್ಥ ಭಾವಕ್ಕೆ ಬಂದಾಗ ತಾಯಿಯಿಂದ ಆಶೀರ್ವಾದ, ಮಿತ್ರರ ಸಹಕಾರ, ನಿಮ್ಮ ಗುರುಗಳಿಂದ ನಿಮಗೆ ಸಹಾಯ, ಮಕ್ಕಳಿಂದ ನಿಮಗೆ ಪ್ರೀತಿ, ಸ್ತ್ರೀ ಸಂಪತ್ತು ಕೂಡ ನಿಮಗೆ ಸುಖ ಉಂಟಾಗುತ್ತೆ. ಮತ್ತೆ ವಿಶೇಷವಾಗಿ ಕೇಂದ್ರ ಸ್ಥಾನದಲ್ಲಿ ಗುರು ಇದ್ದಾಗ ಸುಖಿ ಎನ್ನುವಂಥದ್ದು ಹೇಳುತ್ತೆ. ಮತ್ತೆ ಅತಿಥಿ ಸತ್ಕಾರ ಶೀಲರಾಗ್ತೀರಾ, ರಾಜ ಹಾಗೂ ಬಂಧುಗಳ ಮಾನ್ಯರಾಗ್ತೀರಾ, ಅಧಿಕವಾದಂಥ ವಾಹನ, ಗೃಹ, ಭೋಗ, ಭಾಗ್ಯಗಳು ಉಳ್ಳವರಾಗ್ತೀರಾ. ಮತ್ತೆ ವಿಶೇಷವಾಗಿ ಗೋವು ಅಶ್ವಗಳ ಸಮೃದ್ಧಿ, ಅಂದ್ರೆ ಎಲ್ಲರೂ ಹಸು ಕಟ್ತೀರಾ, ಎಲ್ಲರೂ ಕುದುರೆ ತಗೋತೀರಲ್ಲ, ಅದ್ರ ಪರವಾಗಿ ವಾಹನ ತಗೊಳ್ತೀರಾ ಅಂತ ತಗೊಳ್ಬೋದು ನಾವು. ಮತ್ತೆ ವೇದವನ್ನು ಕಲಿತಂಥವ್ರಿಗೆ ಬಹಳಷ್ಟು ನೀವು ಸ್ಥಾನವನ್ನು ಕೊಡ್ತೀರಾ, ಗೌರವವನ್ನು ಸೂಚಿಸ್ತೀರಾ. ಮತ್ತೆ ಗುರು ಕೇಂದ್ರಾದಿಯಲ್ಲಿದ್ದರೆ, ಅಂದ್ರೆ ಕೇಂದ್ರ ಸ್ಥಾನದಲ್ಲಿದ್ದರೆ ಬಹಳಷ್ಟು ಉತ್ತಮವಾದ ಫಲಿತಾಂಶವನ್ನು ನಾವು ಪಡಿಬೋದು. ಓವರಾಲ್ ನೋಡಿದಾಗ ಗುರು ನಿಮಗೆ ಬಲ ಇಲ್ಲದಿದ್ರೂ ಕೂಡ ಸುಖ ಸ್ಥಾನಕ್ಕೆ ಬರೋದು ಒಂದು ಸಮೃದ್ಧಿಯಾಗಿರತಕ್ಕಂಥ ಒಂದು ಸಂದರ್ಭ ಅಂತ ಹೇಳ್ಬೋದು. ಸರಿ, ಹಾಗಾದ್ರೆ ಈ ಗುರು ಆಯಿತು, ರಾಹುಕೇತುಗಳಾಯಿತು, ಶನಿ ಮಾತ್ರ ನಿಮಗೆ ಜನ್ಮ ಶನಿ ಅಲ್ವಾ? ಶನಿ ಪ್ರಭಾವಕ್ಕೆ ನೀವು ಒಳಗಾಗಬಾರ್ದು ಅಂತಂದ್ರೆ ನೀವು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಅಥವಾ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಶನಿ ಶಾಂತಿ ಮಾಡ್ತಾ ಇದ್ರೆ ಕಡ್ಡಾಯವಾಗಿ ಆ ಪೂಜೆಗೆ ಪಾಲ್ಗೊಳ್ಳಿ. ಎಲ್ಲೂ ನಿಮ್ಗೆ ಅನುಕೂಲ ಆಗಲಿಲ್ಲ ಅಂದ್ರೆ ನಿಮಗೋಸ್ಕರ ನಿಮ್ಮ ಸಹಕಾರದಿಂದ ನಾನು ಒಂದು ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನ ಮಾಡ್ತಾ ಇದ್ದೀನಿ. ಈ ಯಜ್ಞಕ್ಕೆ ನೀವು ಪಾಲ್ಗೊಳ್ಬೇಕಾದ್ರೆ ನಾಲ್ಕು ನೂರ ಮೂವತ್ತೊಂದು ರೂಪಾಯಿ, four hundred and thirty one rupees, four plus three plus one is equal to eight, ಅಂದರೆ ಎಂಟು ನಂಬರು, ಎಂಟು ಶನಿ ನಂಬರ್ ಆದ್ರಿಂದ ಆ ಒಂದು ಮೊತ್ತವನ್ನು ಇಟ್ಟಿದ್ದೀನಿ. ಅದನ್ನು ನೀವು ಸ್ಕ್ಯಾನರ್ ಮುಖಾಂತರ ಪೇ ಮಾಡಬೇಕು. ಎಲ್ಲಿ ಪೇ ಮಾಡಬೇಕು ಅಂತಂದರೆ Nitya Soubhagya ಡಾಟ್ ಇನ್ ಅನ್ನುವಂತಹ ವೆಬ್ಸೈಟ್ಗೆ ಲಾಗಿನ್ ಆದರೆ ಅದರಲ್ಲಿ ಸಂಪೂರ್ಣ ಡೀಟೇಲ್ಸ್ ಕೊಡುತ್ತೆ ನಿಮಗೆ. ಒಂದು ಫಾರ್ಮ್ ಇರುತ್ತೆ, ಆ ಫಾರ್ಮಲ್ಲಿ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ನಿಮ್ಮ ಪಿನ್ ಕೋಡ್ ಸಮೇತವಾಗಿ ಪರಿಪೂರ್ಣವಾದ ಪೋಸ್ಟಲ್ ಅಡ್ರೆಸ್ಸನ್ನು ನೀವು ಅದರಲ್ಲಿ ಫಾರ್ಮ್ ಫಿಲಪ್ ಮಾಡಿ ಸ್ಕ್ಯಾನರಲ್ಲಿ ನಾನ್ನೂರ ಮೂವತ್ತೊಂದು ರೂಪಾಯಿ ಪೇ ಮಾಡಿದ್ರೆ ಒಬ್ಬರಿಗೆ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ಅದು ಸಂಕಲ್ಪ ಆಗಿ ಪೂಜೆ ಆಗಿ ಯಾಗಕ್ಕೆ ಅದನ್ನು ಉಪಯೋಗಿಸಿ ತದನಂತರ ಪ್ರಸಾದವಾಗಿ ನಿಮ್ಮ ಮನೆಗೆ ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ಅನ್ನುವಂಥದ್ದು ಬರುತ್ತೆ. ತನ್ಮೂಲಕ ಅದನ್ನು ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಮನೆಯ ಮೈನ್ ಡೋರ್ಗೆ ಹೊಡೆದು ಪೂಜೆ ಮಾಡ್ಬೋದು. ಎಲ್ಲೂ ಇಡೋಕೆ ಅನುಕೂಲ ಇಲ್ಲ ಅಂದರೆ ವಾಹನದಲ್ಲಿ ಇಟ್ಕೊಂಡು ಕೂಡ ನೀವು ಅದನ್ನು ಉಪಯೋಗಿಸ್ಬೋದು. ಶನಿಯ ಆಗ್ರಹಕ್ಕೆ ಪಾತ್ರರಾಗದೆ ಶನಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂಥದ್ದು ಬಹಳ ಮೂಲ ಉದ್ದೇಶ. ಆದ್ದರಿಂದ ಈ ಒಂದು ಕುದುರೆ ಲಾಳವನ್ನು ಶನಿಯ ಅಂಶ ಅಂತ ಹೇಳ್ತೀವಿ, ಅದನ್ನು ಪ್ರಸಾದ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಒಬ್ಬರಿಗೆ ನಾಲ್ಕುನೂರ ಮೂವತ್ತೊಂದು ರೂಪಾಯಿ. ನಿಮಗೇನಾದರೂ ಫಾರ್ಮ್ ಫಿಲಪ್ ಮಾಡೋಕ್ಕೆ ಬರಲಿಲ್ಲ, ಆಮೇಲೆ ಆ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಕ್ಕೆ ಬಂದಿಲ್ಲ ಅಂದರೆ ಕೆಳಗಡೆ ಫಾರ್ ಸೇವಾ ಕಾಂಟ್ಯಾಕ್ಟ್ ಅಂತ ಎರಡು ನಂಬರ್ ಕಾಣ್ತಾ ಇದೆ, eight four three one three eight four double zero one, eight one four seven five six eight two double five. ನೋಡಿ, ಇದರಲ್ಲೂ ಕೂಡ ಪ್ರಾರಂಭದ ನಂಬರ್ ಎಂಟೇ, ಅಂದರೆ ಶನಿಗೆ ಸಂಬಂಧಪಟ್ಟಂಥ ನಂಬರು. ಇದಕ್ಕೆ ನೀವು ಫೋನ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸು ನಿಮಗೆ ಗೈಡ್ ಮಾಡ್ತಾರೆ. ತನ್ಮೂಲಕ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಆ ಪೂಜೆಗೆ ಪಾಲ್ಗೊಂಡು ಪ್ರಸಾದವನ್ನು ತಗೊಂಡು ಶನಿಯಿಂದ ಬರುವಂತಹ ಸಮಸ್ಯೆಗಳೆಲ್ಲ ದೂರ ಮಾಡಿಕೊಂಡು ಸಂತೃಪ್ತಿಯಾದ ಜೀವನವನ್ನು ನೀವು ಪಡಿಬೇಕು ಅನ್ನುವಂಥದ್ದೇ ನಮ್ಮ ಮೂಲ ಉದ್ದೇಶವಾಗಿರುತ್ತೆ ಈ ಯಾಗದಲ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ನಿಭವಂತು.